ಹಲೋ.
ಹಾಯ್ ಡಾರ್ಲಿಂಗ್, ಏನು ಮಾಡ್ತಿದ್ಯಾ?
ಯಾರು ನೀವು? ನೀವು ಯಾರೂ ಗೊತ್ತಿಲ್ಲ, ಫೋನ್ ಇಡಿ.
ಅಯ್ಯೋ, ಕೋಪನ ನನ್ನ ಮೇಲೆ?
ಹಾಂ, ಕೋಪ ಮಾಡ್ಕೊಳಕ್ ನಾನು ಯಾರು?
ಯಾಕೆ ಪೂಜಾ ಈ ಥರ ಎಲ್ಲ ಮಾತಾಡಿ ಬೇಜಾರು ಮಾಡಬೇಡ.
ನಿಮ್ಗಾಗೋದು ಮಾತ್ರ ಬೇಜಾರು, ನಮ್ಗೆ ಬೇಜಾರಲ್ಲ ಅಲ್ವಾ? ನೀವು ಈ ಥರ ಮಾಡ್ತೀರಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನಿಮ್ಮನ್ನ ಎಷ್ಟು ನಂಬಿದ್ದೆ ನಾನು ಗೊತ್ತಾ? ನಂಬಿಕೆಗೆ ಮೋಸ ಮಾಡಿಬಿಟ್ರಿ ನೀವು.
ಯಾಕಿಷ್ಟು ಕೋಪ?
ಯಾಕೆ ಅಂದರೆ ನಿಮಗೆ ಗೊತ್ತಿಲ್ವಾ?
ನಾನು ನಿಮ್ಗೆ ಏನೂ ಸತ್ಯ ಹೇಳಿಲ್ಲ ನಾನು ಯಾರು ಅಂತ ಅಂತ ಕೋಪ ತಾನೇ?
ಹೌದು, ಯಾಕೆ ನನಗೆ ಹೇಳಿಲ್ಲ?
ಅದೇ ಪೂಜಾ, ಹೇಳಿದ್ನಲ್ಲ ನಿನಗೆ ನಾನು ಯಾರು ಅಂತ ಗೊತ್ತಿಲ್ಲ, ನನ್ನನ್ನು ನೋಡಿ ಇಷ್ಟಪಡೋಳನ್ನ ನಾನು ಲವ್ ಮಾಡಬೇಕು ಅಂದ್ಕೊಂಡಲ್ವಾ ಬಂದಿದ್ದು.
ಆಯಿತು, ಹಂಗೆ ಇಟ್ಕೊಳ್ಳೋಣ. ಆದರೂ ಆಮೇಲಾದರೂ ಹೇಳ್ಬೋದಿತ್ತಲ್ವಾ? ಎಷ್ಟೊಂದು ಚಾನ್ಸ್ ಇತ್ತು. ನಾವು ಲವ್ ಮಾಡಿ ಚೆನ್ನಾಗಿದ್ದಾಗ್ಲಾರು ಹೇಳ್ಬೇಕಿತ್ತಲ್ವಾ? ನಮ್ಮ ಅಪ್ಪ ಅಮ್ಮನಿಗಿಂತ ಮೊದಲು ನನಗೆ ಹೇಳ್ಬೇಕು ಅಂತ ಏನೂ ಅನ್ಸಲ್ವಾ ನಿಮಗೆ? ಯಾಕೆ ಈ ರೀತಿ ನಂಬಿಕೆ ದ್ರೋಹ ಮಾಡ್ಬಿಟ್ರಿ? ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿದೆಯಪ್ಪ.
ಹೋಗ್ಲಿ ಬಿಡು, ಮದುವೆ ಅಂದಮೇಲೆ ಎಲ್ಲ ಸರಿ ಹೋಗುತ್ತೆ.
ಮದ್ವೆನಾ? ನಂಗೆ ಯಾವ ಮದ್ವೆನೂ ಬೇಡ, ಏನು ಬೇಡ. ನೀವು ಇವಾಗಲೇ ಇಷ್ಟೆಲ್ಲ ಮುಚ್ಚಿಟ್ರಿ, ಆಮೇಲೆ ಇನ್ನೊಂದು ಯಾವುದೋ ಕಾರಣಕ್ಕೋಸ್ಕರ ಮುಚ್ಚಿಡಲ್ಲ ಅಂತ ಏನು? ಅದು ಅಲ್ಲದೆ ಇಷ್ಟು ದೊಡ್ಡ ಶ್ರೀಮಂತರ ಸವಾಸ ನಮ್ಗೆ ಯಾಕೆ? ದೊಡ್ಡವ್ರ ಸವಾಸ ನಮಗೆ ಬೇಡಪ್ಪ. ನನಗೆ ಮೊದಲೇ ಗೊತ್ತಾಗಿದ್ರೆ ನಿಮ್ ಲವ್ ಮಾಡ್ತಿರ್ಲಿಲ್ಲ, ನಿಮ್ಮ ಕಡೆ ತಿರುಗೂ ನೋಡ್ತಿರ್ಲಿಲ್ಲ. ನನಗೆ ಶ್ರೀಮಂತ ಹುಡುಗ ಬೇಡಪ್ಪ, ಬಡವ್ರ ಹುಡುಗನೇ ಸರಿ.
ಪೂಜಾ, ಏನು ಮಾತಾಡ್ತಿದೀಯ ಅಂತ ಗೊತ್ತಾ ನಿನಗೆ? ನಾವಿಬ್ರಿಗೆ ಎಷ್ಟು ಲವ್ ಮಾಡ್ತಿದೀವಿ ಅಂತ ನಿನಗೂ ಗೊತ್ತು ತಾನೇ? ನೀನು ಬಿಟ್ಟಿರೋಕ್ಕಾಗಲ್ಲ ನನಗೆ. ನಮ್ಮ ಮನೇಲಿ ನಮ್ಮ ತಂದೆ ಬಿಟ್ಟರೆ ಇನ್ಯಾರಿಗೂ ಇಷ್ಟ ಇಲ್ಲ. ಎಲ್ಲರನ್ನೂ ಒಪ್ಸಿದ್ದೀನಿ ಕಷ್ಟಪಟ್ಟು. ನನ್ನ ಖುಷಿಗೋಸ್ಕರ ಒಪ್ಕೊಂಡಿದ್ದಾರೆ. ಇವಾಗ ನಿಮ್ಮ ಮನೇಲೂ ಒಪ್ಕೊಂಡಿದ್ದಾರೆ, ಇಬ್ರು ಮನೇಲೂ ಒಪ್ಕೊಂಡಿದ್ದಾರೆ. ಆದರೆ ನೀನೇ ಈ ರೀತಿ ಮಾತಾಡ್ತಿದ್ಯಲ್ಲ.
ಬೇಡ ಅಂದರೆ ಬೇಡ, ಮದ್ವೆನೂ ಬೇಡ, ಏನು ಬೇಡ, ಲೈಫಲ್ಲಿ ಮದ್ವೆನೂ ಆಗಲ್ಲ. ನಾನು ನಿಮ್ಮನ್ನ ಎಷ್ಟು ಲವ್ ಮಾಡಿದೆ, ಒಂದಿನೂ ನನ್ನ ಹತ್ರ ಹೇಳ್ಬೇಕು ಅಂತ ಅನಿಸ್ಲೇ ಇಲ್ಲ ಅಲ್ವಾ ನಿಮಗೆ?
ಅಯ್ಯೋ ಇಲ್ಲ ಪೂಜಾ, ಸುಮಾರು ಸಲ ಹೇಳ್ಬೇಕು ಅಂತ ಬಂದೆ, ಆದರೆ ಭಯ ಆಗೋಯ್ತು ನೀನು ಏನು ಮಾಡ್ತೀಯೋ ಅಂತ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ.
ಇವಾಗ ಓಕೆನಾ?
ಅಯ್ಯೋ ಹಳೆ ಕತೆ ಎಲ್ಲ ಯಾಕೆ ಬಿಡು, ಸುಮ್ಮನೆ ಏನೇನೋ ಮಾತಾಡಬೇಡ. ನಿಂಗೊಂದು ಗುಡ್ ನ್ಯೂಸ್ ಗೊತ್ತಾ? ನಾಳೆ ನಮ್ಮ ಮನೆಯವರೆಲ್ಲ ನಿಮ್ಮ ಮನೆಗೆ ಬರ್ತಿದ್ದೀವಿ ಏನು ಕೇಳೋಕೆ.
ಯಾರನ್ನು ಕೇಳಿ ಬರ್ತಿದ್ದೀರಾ? ನನ್ಗಿಷ್ಟ ಇಲ್ಲ ಅಂತ ಹೇಳಿಲ್ವಾ? ಸುಮ್ಮನೆ ಮನೆಗೆ ಬಂದು ಅವಮಾನ ಆಗೋಗೋ ಬದಲು ಬರಬೇಡ ಅಂತ ಹೇಳಿ.
ಏನಾಯ್ತು ನಿನಗೆ ಪೂಜಾ? ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ಯಾಕಂದರೆ ನಾನು ಲವ್ ಮಾಡಿದ್ದೆಲ್ಲ ಸುಳ್ಳ?
ನಾನು ಲವ್ ಮಾಡಿದ್ದು ಬರೀ ಶಿವ ಆಗಿ, ಶಿವರಾಜ್ ಅಲ್ಲ. ನಿಮ್ಗೆ ಹೆಂಗೆ ಆಸೆ ಇರುತ್ತೋ ನಮಗೂ ಆಸೆ ಇರುತ್ತೆ. ನಂಗೆ ಕೂಲಿ ಕೆಲಸ ಮಾಡೋ ಶಿವನೇ ಇಷ್ಟ, ದೊಡ್ಡ ಕೋಟ್ಯಾಧೀಶ್ವರ ಶಿವರಾಜ್ ಇಷ್ಟ ಇಲ್ಲ ನನಗೆ. ಅದು ಅಲ್ಲದೆ ನಮ್ಮಂಥ ಬಡವರು ನಿಮ್ಮಂಥವ್ರನ್ನ ಇಷ್ಟಪಡೋದೇ ತಪ್ಪು. ಕಾಲು ಕಸ ಆಗ್ಬಿಡ್ತೀವಿ ನಾವು.
ಪೂಜಾ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ಆ ರೀತಿ ಏನೂ ಇಲ್ಲ. ನಾನು ನಿನ್ನ ಎಷ್ಟು ಇಷ್ಟಪಡ್ತಿದ್ದೀನಿ ಅಂತ ನಿನಗೆ ಗೊತ್ತಿಲ್ವಾ? ನಮ್ಮ ಅಪ್ಪನ ಬಿಟ್ಟರೆ ಇನ್ಯಾರಿಗೂ ಇಷ್ಟ ಇಲ್ಲ ನಮ್ಮ ಮನೆ. ನಾನು ನಿಮ್ಮನ್ನು ಎಷ್ಟು ಇಷ್ಟಪಡ್ತಿದ್ದೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಅವಳಿಲ್ಲದೆ ನಾನು ಇರಲ್ಲ ಅಂತಲೇ ಹೇಳಿದ್ದೀನಿ. ಅದಕ್ಕೆ ಒಪ್ಕೊಂಡಿದ್ದಾರೆ. ಆದರೂ ನೀನು ಈ ರೀತಿ ಮಾತಾಡ್ತಿದ್ಯಲ್ಲ.
ಮತ್ತೆ ಇನ್ನೇನು ಮಾತಾಡಬೇಕು? ನಾನು ಮಾತಾಡೋದೇ ಹಿಂಗೆ. ನೀವು ನಮ್ಮ ಮನೆಗೂ ಬರಬೇಡಿ, ಹೆಣ್ಣು ಕೇಳೋದು ಬೇಡ. ನಂಗೆ ಮದ್ವೆನೂ ಇಷ್ಟ ಇಲ್ಲ, ಏನೂ ಇಷ್ಟ ಇಲ್ಲ. ಇನ್ನು ಯಾವತ್ತು ನನಗೆ ಫೋನು ಮಾಡಬೇಡಿ, ಏನು ಮಾಡಬೇಡಿ.
ಅಯ್ಯೋ ದೇವ್ರೆ, ಏನಾಯ್ತು ಇವಾಗ? ಖುಷಿ ಪಡೋದು ಬಿಟ್ಟು ನಮ್ಮ ಹುಡುಗ ಕೋಟ್ಯಾಧೀಶ್ವರ ಅಂತ ಈ ರೀತಿ ಕೋಪ ಮಾಡ್ಕೋತಿದ್ಯಲ್ಲ.
ನಮ್ಗೆ ಅದೆಲ್ಲ ಏನು ಬೇಡ.
ಹೋಗ್ಲಿ, ನಾನು ಇವಾಗ ಏನು ಮಾಡ್ಬೇಕು ಹೇಳು ಅದನ್ನಾದ್ರು.
ನೀವು ತಾನೇ ಏನು ಮಾಡೋಕ್ಕಾಗುತ್ತೆ?
ತಲೆನೇ ಕೆಟ್ಟೋಯ್ತು ಇವಾಗ. ಹೋಗ್ಲಿ, ನಾನು ಶಿವರಾಜು ದೊಡ್ಡ ಕೋಟ್ಯಾಧೀಶ್ವರ ಮಗ ಅಂತ ಹೇಳಿದ್ರೆ ಅವಾಗ ಒಪ್ಕೊಬಿಡ್ತಿದ್ಯಾ? ಅದಕ್ಕೆ ಈ ರೀತಿ ಎಲ್ಲ ಮಾಡಿದೆ. ಆದರೆ ಇವಾಗ ಈ ರೀತಿ ಎಲ್ಲ ಮಾತಾಡ್ತಿದ್ಯಲ್ಲ. ಪ್ಲೀಸ್ ಪೂಜಾ, ಹಂಗೆಲ್ಲ ಮಾತಾಡಬೇಡ ನೀನು. ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ, ಅರ್ಥ ಮಾಡ್ಕೋ.
ಎಷ್ಟು ನಾಟಕ ಆಡ್ಬಿಟ್ರಿ ಅಲ್ವಾ ನನ್ನ ಮುಂದ್ಗಡೆ, ಯಾರು ಏನು ಗೊತ್ತೇ ಇಲ್ದಂಗೆ. ಆ ಬಡ್ಡಿ ಬಂಗಾರ ಅಮ್ಮಂಗೆ ಗೊತ್ತಾ ನೀವು ಯಾರು ಅಂತ? ಅವ್ರಿಗೆ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾರಾ?
ಅಯ್ಯೋ ಅದೆಲ್ಲ ಕಟ್ಕೊಂಡು ನನಗೇನು? ನನಗೆ ಬೇಕಾಗಿರೋದು ನೀನು. ನಾನು ಪಡ್ಕೊಳ್ಳೋಕ್ಕೋಸ್ಕರ ಏನು ಬೇಕಾದರೂ ಮಾಡ್ತೀನಿ. ಸರಿ ಆಯಿತು, ಇವಾಗ ನಾನು ಏನು ಮಾಡಿದ್ರೆ ನೀನು ಒಪ್ಕೋತಿ ಅದನ್ನಾದರೂ ಹೇಳು.
ಇವಾಗ ಮಾಡಿರೋದೇ ಸಾಕು, ಇನ್ನೇನು ಮಾಡಬೇಕು? ಇವಾಗ ಫೋನ್ ಇಡಿ.
ಪದೇ ಪದೇ ಫೋನ್ ಮಾಡಬೇಡಿ. ನಿಮ್ಮ ಮನೆಯವ್ರಿಗೆಲ್ಲ ಹೇಳ್ಬಿಡಿ ನಾಳೆ ಹೋಗೋದು ಬೇಡ, ಏನು ಬೇಡ ಅಂತ. ಆಮೇಲೆ ಅವ್ರು ಬಂದು ನಾನಿಲ್ಲಿ ಇಷ್ಟ ಇಲ್ಲ ಅಂತೇಳಿ ಸುಮ್ಮನೆ ಅವ್ರಿಗೆಲ್ಲ ಅವಮಾನ ಆಗೋದು ಬೇಡ. ನೀವೇ ಹೋಗಿ ಹೇಳ್ಬಿಡಿ ಇಷ್ಟ ಇಲ್ವಂತೆ ಅಂತ. ಬರೋದು ಬೇಡ, ಏನು ಬೇಡ. ನಮ್ಮ ಮನೆಯವ್ರಿಗೂ ಹೇಳ್ತೀನಿ ನನಗೆ ಮದ್ವೆನೇ ಬೇಡ ಅಂತ. ಫೋನ್ ಕಟ್ ಮಾಡ್ತೀನಿ. ಪದೇ ಪದೇ ಮಾಡೋದಾಗ್ಲಿ ಇದೆಲ್ಲ ಇಟ್ಕೋಬೇಡಿ.
ಪೂಜಾ ಪೂಜಾ ಪ್ಲೀಸ್, ಏನಾಯಿತು ನಿನಗೆ? ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ನಂಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ಯಾವತ್ತು ನಿಂಗೇನು ಸುಳ್ಳು ಹೇಳಲ್ಲ ನಾನು, ಸರಿನಾ? ಪ್ಲೀಸ್ ಪೂಜಾ, ನಮ್ಮ ಅಪ್ಪ ಅಮ್ಮನ ಕಷ್ಟಪಟ್ಟು ಒಪ್ಸಿ ನಿಮ್ಮ ಮನೆ ಕರ್ಕೊಬತ್ತಿದ್ದೀನಿ. ಇವಾಗ ನೀ ಇಂಥ ಟೈಮಲ್ಲಿ ನೀನು ಈ ರೀತಿ ಮಾತಾಡಿದ್ರೆ ಹಿಂಗೆ? ಒಂದೇ ಒಂದು ಅವಕಾಶ ಕೊಡು. ಮದುವೆ ಆದ್ಮೇಲೆ ನಿನ್ಗೆ ಇಷ್ಟ ಆಗೋ ಥರ ಇರ್ತೀನಿ. ನೀನು ಏನು ಹೇಳಿದ್ರು ಮಾಡ್ತೀನಿ. ಇವಾಗಲೂ ಅಷ್ಟೇ, ನೀನು ಏನು ಹೇಳು ನಾನು ಮಾಡ್ತೀನಿ. ಆದರೆ ನನ್ನ ಮದುವೆ ಆಗಲ್ಲ ಅಂತ ಮಾತ್ರ ಹೇಳ್ಬೇಡ ಪ್ಲೀಸ್ ಪೂಜಾ, ಪ್ಲೀಸ್. ಅರ್ಥ ಮಾಡ್ಕೊ, ನೀನು ಇಲ್ಲ ಅಂದರೆ ನಾನು ಬದುಕಿರಲ್ಲ ಗೊತ್ತಾ? ನೀನು ಇಲ್ಲದೆ ಇರೋ ಶಕ್ತಿ ನನಗಿಲ್ಲ. ಯಾಕೆ ಅರ್ಥ ಆಗ್ತಿಲ್ಲ ನೀನು? ಪ್ಲೀಸ್ ಪೂಜಾ, ನಾನು ಬಿಟ್ಟೋಗ್ಬೇಡ. ನೀನು ಮದುವೆ ಆಗೋ ಹುಡುಗ ಹೆಂಗಿರ್ಬೇಕು ಅಂತ ಹೇಳು, ಅದೇ ಥರ ಇರ್ತೀನಿ ಬೇಕಾದ್ರೆ. ಆದರೆ ಬಿಟ್ಟೋಗೋ ಮಾತು ಮಾತ್ರ ಮಾತಾಡಬೇಡ ಪ್ಲೀಸ್ ಪ್ಲೀಸ್. ಪೂಜಾ, ಏನಾಯ್ತು? ಯಾಕೆ ನಗ್ತಿದ್ಯಾ?
ಏನು ನಿಮ್ಮೊಬ್ಬರಿಗೆ ನಾನು ನಾಟಕ ಮಾಡಕ್ ಬರೋದು? ಹೆಂಗಿತ್ತು ನನ್ನ ನಾಟಕ?
ವಾಟ್, ನಾಟಕನಾ? ಓ ಮೈ ಗಾಡ್, ಏನು ಪೂಜಾ, ಎಷ್ಟು ಎದುರು ಬಿಟ್ಟಿದ್ದೆ ಗೊತ್ತಾ ನಾನು? ಹಬ್ಬ, ನಿಜಾನೇ ಏನೋ ಅಂತ ಅನ್ಕೊಬಿಟ್ಟಿದ್ದೆ.
ನನಗೆ ಬೇಜಾರಾಗಿದ್ದಂತೂ ನಿಜ, ನೀವು ಹೇಳಲೇ ಇಲ್ವಲ್ಲ ಅಂತ. ಆದ್ರೂ ಪರವಾಗಿಲ್ಲ ಬಿಡಿ.
ಹಂಗಾದ್ರೆ ನನ್ನ ಮದುವೆ ಆಗಾಗ ಒಪ್ಕೆ ತಾನೇ? ನಾಳೆ ಎಲ್ಲರೂ ಬರ್ತೀವಿ ನಿಮ್ಮ ಮನೆಗೆ.
ಓ ಖಂಡಿತ, ಕಾಯ್ತಾ ಇರ್ತೀನಿ.
ಯಪ್ಪ, ಎಷ್ಟು ಟೆನ್ಷನ್ ಆಗ್ಬಿಟ್ಟಿತ್ತು ನನಗೆ. ಈ ರೀತಿ ನಾ ಭಯ ಪಡ್ಸೋದು. ಹೋಗು ಪೂಜಾ, ಏನು ಸಾಯೋಂಗಾಗ್ಬಿಟ್ಟಿತ್ತು ನನಗೆ.
ಮತ್ತೆ ನನಗೂ ಹಂಗೆ ಅನ್ಸಿತ್ತು ಗೊತ್ತಾ?
ಹೋಗ್ಲಿ ಬಿಡು, ಆಯಿತು, ಎಲ್ಲ ಮುಗೀತಲ್ಲ.
ಮುಗೀತು ಆಯ್ತು. ಆದ್ರೆ ಇನ್ಯಾವತ್ತು ಯಾವ ವಿಷಯ ನನ್ನಿಂದ ಮುಚ್ಚಿಡ್ಬೇಡಿ, ಆಯ್ತಾ?
Okay okay.
ಸರಿ ಆಯ್ತು, ನಾಳೆ ಕಾಯ್ತಾ ಇರ್ತೀನಿ, ಬನ್ನಿ ಎಲ್ಲರೂ. ಅಮ್ಮನ ಫೋನು ಕೊಟ್ಬಿಡ್ತೀನಿ, ಇದ್ರಲ್ಲಿ ತುಂಬ ಮಾತಾಡೋದು ಬೇಡ.
ಇದ್ರಲ್ಲೇನಿದೆ? ಸರಿ ಆಯಿತು, ನಾನೇ ಹೊಸ ಫೋನ್ ಕೊಡಿಸ್ಲಾ?
ಮೊದಲು ಮದುವೆ ಆಗ್ತೀವಿ ಅಂತ ಕನ್ಫರ್ಮ್ ಆಗಲಿ. ಮದುವೆ ಫಿಕ್ಸ್ ಆದ್ಮೇಲೆ ಬೇಕಾರೆ ಕೊಡ್ಸಿವ್ರಂತೆ, ಸರಿನಾ?
ಹಾಂ ಸರಿ ಆಯಿತು.
ಸರಿ, ಇಡ್ತೀನಿ, ಬಾಯ್.
ಅಷ್ಟೇನಾ?
ಅಷ್ಟೇನಾ ಅಂದರೆ ಮತ್ತೇನು?
ಏನು ಹೇಳಲ್ವಾ?
ಏನು ಹೇಳಬೇಕು?
I love you Pooja.
ಸರಿ ಆಯಿತು.
ನೀನು ಹೇಳಲ್ವಾ?
ಮದುವೆ ಆದ್ಮೇಲೆ ಹೇಳ್ತೀನಿ, ಬಾಯ್. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.